ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಡ್ರಿಂಕ್ ಆ್ಯಂಡ್ ಡ್ರೈವ್ ಅನ್ನೋದು ಕಾನೂನು ಪ್ರಕಾರ ಅತಿ ದೊಡ್ಡ ತಪ್ಪು. ಎಣ್ಣೆ ಹೊಡೆದು ಗಾಡಿ ಓಡಿಸೋದ್ರಿಂದ ಅದೆಷ್ಟೋ ಜೀವಗಳೇ ಹೋಗಿದೆ. ತಾವು ಸಾಯೋದಲ್ಲದೆ ಅಮಾಯಕರನ್ನು ಬಲಿ ಪಡೆದಿದ್ದಾರೆ. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಬಲಿಯಾಗಿದ್ದಿದೆ. ಹೀಗಾಗಿ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದ್ರೆ ಕಾನೂನು ಪ್ರಕಾರವೇ ದೊಡ್ಡ ಶಿಕ್ಷೆಯಾಗುತ್ತೆ. ಕುಡಿದು ಗಾಡಿ ಚಲಾಯಿಸಬಾರದು ಅನ್ನೋ ಕಾರಣಕ್ಕೆ ಎಲ್ಲಾ ಕಡೆ ಟ್ರಾಫಿಕ್ ಪೊಲೀಸರು ತಪಾಸಣೆ ಮಾಡ್ತಿರ್ತಾರೆ. ಆದ್ರೂ ಕೂಡ ಎಣ್ಣೆ ನಶೆಯಲ್ಲಿ ಗಾಡಿ ಓಡಿಸೋರು ಕಮ್ಮಿ ಇಲ್ಲ ಬಿಡಿ. ಇಷ್ಟು ದಿನ ಜನಸಾಮಾನ್ಯರ ಬಗ್ಗೆ ಸುದ್ದಿ ಆಗ್ತಾ ಇತ್ತು. ಈಗ ಕನ್ನಡದ ನಟ ಮಯೂರ್ ಪಟೇಲ್ ಕೂಡ ಇದೇ ಸಾಲಿಗೆ ಸೇರಿದ್ದಾರೆ. ನಟ ಮಯೂರ್ ಮಾಡಿದ ಎಡವಟ್ಟು ಒಬ್ಬ ಬಡವನನ್ನ ಬೀದಿಗೆ ತಂದು ನಿಲ್ಲಿಸುವಂತೆ ಮಾಡಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಆತ್ಮೀಯರೇ, ರಾತ್ರಿ 10 ಗಂಟೆ ಸಮಯ, ಬೆಂಗಳೂರಿನ ಓಲ್ಡ್ ಏರ್ಪೋರ್ಟ್ ರಸ್ತೆಯ ಕಮಾಂಡೋ ಆಸ್ಪತ್ರೆ ಸಿಗ್ನಲ್ ಬಳಿ ಭೀಕರ ಅಪಘಾತ ಸಂಭವಿಸಿದೆ. ಇದಕ್ಕೆ ಕಾರಣ ಯಾರು ಅಂತ ನೋಡ್ತಾ ಹೋದಾಗ ಗೊತ್ತಾಗಿದ್ದೆ ಸ್ಯಾಂಡಲ್ವುಡ್ ನಟ ಮಯೂರ್ ಪಟೇಲ್. ನಟ ಮಯೂರ್ ತಮ್ಮ ಫಾರ್ಚುನರ್ ಕಾರನ್ನ ಅತಿ ವೇಗವಾಗಿ ಹಾಗೂ ಅಜಾಗರೂಕತೆಯಿಂದ ಚಲಾಯಿಸಿ ಸಿಗ್ನಲ್ ಅಲ್ಲಿ ನಿಂತಿದ್ದ ಕಾರುಗಳಿಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಿದ್ದಾರೆ. ಅಪಘಾತದ ತೀವ್ರತೆಗೆ ಸಾಲಾಗಿ ನಿಂತಿದ್ದ 2 ಸ್ವಿಫ್ಟ್ ಡಿಸೈರ್ ಹಾಗೂ ಒಂದು ಸರ್ಕಾರಿ ಕಾರು ಸೇರಿದಂತೆ ಒಟ್ಟು 4 ವಾಹನಗಳು ಜಖಂಗೊಂಡಿದೆ. ಎಣ್ಣೆ ನಶೆಯಲ್ಲಿದ್ದ ಮಯೂರ್ ಪಟೇಲ್ಗೆ ಗಾಡಿ ಕಂಟ್ರೋಲ್ ತಪ್ಪಿದೆ. ಸಿಗ್ನಲ್ನಲ್ಲಿ ಗಾಡಿ ನಿಲ್ಲಿಸಿದ್ದೇ ಕಾಣಿಸಿಲ್ಲ ಅನ್ಸುತ್ತೆ. ಒಮ್ಮೆಲೆ ಬ್ಯಾಲೆನ್ಸ್ ತಪ್ತಾ ಇದ್ದಂತೆ ಏಕಾಏಕಿ ಗಾಡಿಗಳ ಮೇಲೆ ನುಗ್ಗಿಸಿದ್ದಾರೆ. ಇದರ ಪರಿಣಾಮ 4 ಕಾರುಗಳು ಜಖಂ ಆಗಿದೆ. ಅದೃಷ್ಟವಶಾತ್ ಕಾರುಗಳ ಮೇಲೆ ನುಗ್ಗಿಸಿದ್ದಾರೆ. ಒಂದು ವೇಳೆ ಇವರ ಕಾಲಿಗೆ ಬೇರೆ ಯಾರಾದ್ರೂ ಅಡ್ಡ ಬಂದಿದ್ರೆ ಏನ್ ಗತಿ ಅನ್ನೋ ಆತಂಕ ಕಾಡ್ತಾ ಇದೆ. ಹಾಗೇನಾದ್ರೂ ಆಗಿದ್ರೆ ದೊಡ್ಡ ಅನಾಹುತವೇ ನಡೆದು ಹೋಗ್ತಾ ಇತ್ತು. ನಟ ಮಯೂರ್ ಪಟೇಲ್ ಅವರನ್ನ ವಶಕ್ಕೆ ಪಡೆದು ಡ್ರಿಂಕ್ ಆ್ಯಂಡ್ ಡ್ರೈವ್ ತಪಾಸಣೆ ಮಾಡಿದ್ದಾರೆ. ಆಗ ಮದ್ಯಪಾನ ಮಾಡಿರೋದು ದೃಢಪಟ್ಟಿದೆ. ಹೀಗಾಗಿ ಪೊಲೀಸರು ಫಾರ್ಚುನರ್ ಕಾರನ್ನ ಸೀಸ್ ಮಾಡಿದ್ದು ಹಲಸೂರು ಸಂಚಾರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಆತ್ಮೀಯರೇ, ಪೊಲೀಸರೇನು ಕಾರ್ ಸೀಸ್ ಮಾಡಿದ್ದಾರೆ, ಆದ್ರೆ ಬಡವರಿಗೆ ಬಿದ್ದಿರೋ ಪೆಟ್ಟನ್ನ ವಾಸಿ ಮಾಡೋದು ಯಾವಾಗ ಅನ್ನೋ ಪ್ರಶ್ನೆ ಎದ್ದಿದೆ. ಮಯೂರ್ ಪಟೇಲ್ ಕಾರು ಗುದ್ದಿದ ಪರಿಣಾಮ ಶ್ರೀನಿವಾಸ್ ಅನ್ನೋ ಬಡಪಾಯಿ ಕಾರು ಕೂಡ ಜಖಂ ಆಗಿದೆ. ಪೊಲೀಸ್ ಸ್ಟೇಷನ್ ಮುಂದೆ ಕಣ್ಣೀರಿಟ್ಟ ಈ ವ್ಯಕ್ತಿ, ನನ್ನ ಹೆಂಡತಿಯ ಒಡವೆ ಅಡವಿಟ್ಟು ಒಂದು ವಾರದ ಹಿಂದಷ್ಟೇ ಹೊಸ ಕಾರು ಖರೀದಿಸಿದ್ದೆ. ಕಂಪನಿಯೊಂದಕ್ಕೆ ಬಾಡಿಗೆಗೆ ಓಡಿಸ್ತಾ ಜೀವನ ಸಾಗಿಸ್ತಾ ಇದ್ದೆ. ಫೆಬ್ರವರಿ 5ಕ್ಕೆ ಮೊದಲ EM ಕಟ್ಟಬೇಕಿದೆ. ಈಗ ಕಾರು ಜಖಂಗೊಂಡು ನಿಂತು ಹೋದ್ರೆ ನಾನು ಸಾಲ ತೀರಿಸೋದು ಹೇಗೆ? ನನ್ನ ಮುಂದಿನ ಜೀವನಕ್ಕೆ ದಿಕ್ಕು ಹೇಗೆ ಅಂತ ಕಣ್ಣೀರಿಟ್ಟಿದ್ದಾರೆ.
ದುಡ್ಡಿದ್ದವರಿಗೆ ಇದ್ಯಾವುದರ ನೋವು ಗೊತ್ತಾಗಲ್ಲ. ಆದ್ರೆ ಇಂಥ ಬಡಪಾಯಿಗಳು ತಮ್ಮದಲ್ಲದ ತಪ್ಪಿಗೆ ಅನುಭವಿಸ್ಬೇಕು. ಸಾಲ ಸೂಲ ಮಾಡಿಕೊಂಡು ಜೀವನ ನಡೆಸ್ತಿದ್ದವರು ಈಗ ಪೊಲೀಸ್ ಠಾಣೆಗೆ ಅಲೆದಾಡಬೇಕು. ಯಾವಾಗ ಕಾರ್ ರೆಡಿ ಆಗುತ್ತೋ, ಯಾವಾಗ ಸೆಟಲ್ಮೆಂಟ್ ಆಗುತ್ತೋ ಗೊತ್ತಿಲ್ಲ. ಅಷ್ಟರೊಳಗೆ ಇಎಂ ಕಟ್ಟೋದು ಹೇಗೆ, ಜೀವನ ನಡೆಸೋದು ಹೇಗೆ? ಆತ್ಮೀಯರೇ, ರಾತ್ರಿ ಅಪಘಾತವಾಗ್ತಾ ಇದ್ದಂತೆ ನಟ ಮಯೂರ್ ಪಟೇಲ್ ನಾನು ಸಿನಿಮಾ ನಟ, ಬೆಳಗ್ಗೆ ಎಲ್ಲ ಸರಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರಂತೆ. ಆದ್ರೆ ಚಾಲಕರು ಇದಕ್ಕೆ ಒಪ್ಪಿಲ್ಲ. ಇಲ್ಲಿಯೇ ಎಲ್ಲ ಸೆಟಲ್ ಆಗಬೇಕು ಅಂದಿದ್ರು. ಅಷ್ಟರಲ್ಲೇ ಪೊಲೀಸರು ಬಂದು ತಮ್ಮ ವಶಕ್ಕೆ ಪಡೆದಿದ್ದಾರೆ. ಆತ್ಮೀಯರೇ, ಇನ್ನು ನಟ ಮಯೂರ್ ಪಟೇಲ್ ಹಿನ್ನೆಲೆ ನೋಡೋದಾದ್ರೆ ಕನ್ನಡ ಸಿನಿಮಾ ರಂಗದ ನಟ ನಿರ್ಮಾಪಕ ಮದನ್ ಪಟೇಲ್ ಅವರ ಮಗ ಈ ಮಯೂರ್ ಪಟೇಲ್. 2003ರಲ್ಲಿ ಮಣಿ ಸಿನಿಮಾದ ಮೂಲಕ ಕನ್ನಡ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡ್ತಾರೆ. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರ ಮೊದಲ ಸಿನಿಮಾವನ್ನ ಯೋಗರಾಜ್ ಭಟ್ ನಿರ್ದೇಶಿಸಿದ್ದು. ನಾಯಕಿಯಾಗಿ ರಾಧಿಕಾ ಕುಮಾರಸ್ವಾಮಿ ನಟಿಸಿದ್ರು. ಉಮಾಶ್ರೀ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ರು. ಕುಮ್ಮಿ, ಓಕೆ ಸರ್ ಓಕೆ, ಉಡೀಸ್, ಗುನ್ನ, ಲವ್ ಸ್ಟೋರಿ, ಹೆತ್ತವರ ಕನಸು, ಸ್ಟೂಡೆಂಟ್, ನಿನ್ನದೇ ನೆನಪು, ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಮಯೂರ್ ಪಟೇಲ್ ನಟಿಸಿದ್ರು. ಆದ್ರೆ ಯಾವ ಸಿನಿಮಾದಲ್ಲೂ ಹೇಳ್ಕೊಳ್ಳುವಂತ ಸಕ್ಸಸ್ ಸಿಕ್ಕಿರ್ಲಿಲ್ಲ. ಹೀಗಾಗಿ ಬಣ್ಣದ ಲೋಕದಿಂದ ಸ್ವಲ್ಪ ದೂರವೇ ಉಳಿದಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.